ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan tailoring class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಆ ಲೆಹೆಂಗನ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾಳೆ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಓಕೆನಾ? ಸರಿ, ನೀಟಾಗಿ ನೋಡ್ಕೊಳ್ಳಿ. ಅಳತೆ ಹೇಗೆ ತೊಗೋಬೇಕು ಅನ್ನೋದ್ರಿಂದಲೂ ನಿಮಗೆ ಹೇಳ್ಕೊಡ್ತೀನಿ. ಓಕೆ,
ಮತ್ತೆ ಮೆಜರ್ಮೆಂಟ್ ಹೇಗಪ್ಪ ತಗೋಬೇಕು ಅಂತಂದ್ರೆ, ನಿಮ್ಮ ಅಳತೆ ಲಂಗ ಇದ್ರೆ ತಗೋಬಹುದು, ಇಲ್ಲ ಅಂದ್ರೆ ತಗೊಳಕ್ ಗೊತ್ತಾಗ್ತಿಲ್ಲ ಅಂತಂದ್ರೆ ನಾವು ಹೀಗೆ ಇಟ್ಕೋಬೇಕು. ಇಲ್ಲಿ ಟೇಪನ್ನ ಇಟ್ಕೊಂಡು ಉದ್ದನ ತಗೋಬೇಕು. ಲಾಸ್ಟ್ ನೆಲಕ್ವರೆಗೂ ಉದ್ದ ತಗೋಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಅಳತೆ ತಗೊಳ್ಳಿ, ಯಾರಾದ್ರೂ ಇಟ್ಕೊಳ್ಳಿ. ಇಲ್ಲ ಅಂತಂದ್ರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟಿದೆ ಅಂತೇಳಿ. ಓಕೆನಾ? ರೆಡಿ ಬಂದು ನನಗೆ 38 39 ಆದ್ರೆ ಸಾಕಾಗುತ್ತೆ. ನಾನು ಒಂದ್ 2 ಇಂಚ್ ಎಕ್ಸ್ಟ್ರಾನೇ ತಗೊಂತೀನಿ. ಟೋಟಲ್ 40 ಇಂಚಿನ ತಗೊಂತಾ ಇದ್ದೀನಿ. ಓಕೆ, 40 ಇಂಚು ಪಟ್ಟಿನೂ ಸೇರಿಸಿ 40 ಇಂಚು ನನಗೆ ಬೇಕು. ನಿಮ್ಮ ನಿಮ್ಮ ಅಳತೆ ನೋಡ್ಕೊಂಡು ತಗೊಳ್ಳಿ. ಒಂದ್ ಸ್ವಲ್ಪ ಉದ್ದ ಬೇಕು ಅಂದ್ರೆ ಉದ್ದ ತಗೊಳ್ಳಿ, ಇಲ್ಲ ಮೋಟ ಸಾಕು, ಮೋಟ ಬೇಡ, ಚೆನ್ನಾಗಿರಲ್ಲ, ಉದ್ದನೇ ತಗೋಬೇಕು. ಎಷ್ಟು ಬೇಕು ಅಷ್ಟು ತಗೊಳ್ಳಿ, ಇಲ್ಲ ಎಕ್ಸ್ಟ್ರಾ ಉದ್ದ ಬೇಕಾದ್ರೆ ತಗೊಳ್ಳಿ. ಓಕೆ, ನನಗೆ ರೆಡಿ 40 ಬೇಕು. ಆಮೇಲೆ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಬಂದು ಇಲ್ಲಿಂದ ತಗೊಳಂಗಿಲ್ಲ, ಇಲ್ಲಿಂದಲೇ ತಗೋಬೇಕು. ನೋಡಿ, ಈ ರೀತಿನೇ ತಗೋಬೇಕು. ಏನಕ್ಕೆ ಅಂತಂದ್ರೆ ಹಾಕಕ್ಕೆ ತೆಗಿಯಕ್ಕೆ ನಮ್ಗೆ ಈಸಿ ಆಗ್ಬೇಕು. ಒಂದು ಇಲ್ಲೇ ಅಳತೆ ಕಮ್ಮಿ ಬರುತ್ತೆ, ಇಲ್ಲಿ ಹೋಗ್ತಾ ಹೋಗ್ತಾ ಜಾಸ್ತಿ ಬರುತ್ತೆ. ಹಾಗಾಗಿ ನಾವು ಇಲ್ಲೇ ಅಳತೆ ತಗೊಂಡ್ರೆ ಸ್ವಲ್ಪ ಲೂಸ್ ಕೊಟ್ಕೊಂಡು, ಸ್ವಲ್ಪ ಲೂಸ್ ಅಂದ್ರೆ ನೋಡಿ ಇಷ್ಟು ಲೂಸ್ ಇರಬೇಕು. 43 ಇದೆ, 43 ಇದೆ. 43ಕ್ಕೆ 4 ಇಂಚು ಸೇರಿಸ್ಕೋಬೇಕು. 4 ಇಂಚು ಸೇರಿಸ್ಕೊಂಡ್ರೆ 47. ಏನಕ್ಕೆ ಮ್ಯಾಮ್ 4 ಇಂಚು ಲೂಸ್ ತಗೊಂತಾ ಇದ್ದೀರಾ ಅಂತಂದ್ರೆ, ಫೋಲ್ಡಿಂಗ್ ಅಲ್ಲಿ 2 ಇಂಚು ಎಕ್ಸ್ಟ್ರಾ ಹೋಗುತ್ತೆ, ಇನ್ನೆರಡು ಇಂಚು ಸ್ವಲ್ಪ ಲೂಸ್ ಇತ್ತು ಅಂದ್ರೆ ಹಾಕಕ್ಕೆ ತೆಗಿಯಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಅಳತೆಗಿಂತ ಎಕ್ಸ್ಟ್ರಾ 4 ಇಂಚು ತಗೊಂತಾ ಇದ್ದೀನಿ. ಟೋಟಲ್ 47 ಇಂಚು ಬೇಕು. ಓಕೆನಾ? ಅಳತೆ ತಗೊಳ್ಳೋದು ಗೊತ್ತಾಯ್ತಲ್ವಾ? ಈಗ ಅದನ್ನ ಹೇಗೆ ಕಟ್ ಮಾಡಬೇಕು ಅನ್ನೋದ ಹೇಳ್ಕೊಡ್ತೀನಿ. ಓಕೆ, ಎಷ್ಟು ಫ್ಯಾಬ್ರಿಕ್ ತಗೋಬೇಕು ಅಂತಂದ್ರೆ, ನಾನು ಲೆಹೆಂಗಾ ಹೊಲ್ಕೊಳ್ಳೋಕೆನೆ ದೊಡ್ಡದೇ ತಗೊಂಡಿದ್ದೀನಿ. ನೀವುಗಳು ಸ್ಯಾರಿ ಪನ್ನದಲ್ಲಿ ಬೇಕಾದ್ರೂ ಹೊಲ್ಕೋಬಹುದು, ಇಲ್ಲ ಬಟ್ಟೆ ಪೀಸ್ ಆದ್ರೂ ತಗೋಬಹುದು. ಇದು ಬಂದು ಲೆಹೆಂಗಕ್ಕೆ ಅಂತೆಲ್ಲ ತಗೊಂಬಂದಿರೋದು, ಸಪ್ರೇಟ್ ಬ್ಲೌಸ್ ಪೀಸ್ ಕೂಡ ಇದೆ. ಓಕೆನಾ? ಇದು 3.5 ಮೀಟ್ರ್ ತಗೊಂಡಿದ್ದೀನಿ ನಾನು. ನಿಮ್ಗಳಿಗೆ 3.5 ಮೀಟ್ರು 4 ಮೀಟ್ರು ತಗೊಂಡ್ರು ಚೆನ್ನಾಗಿ ಬರುತ್ತೆ, ದೊಡ್ಡ ನರಿಗೆ ಇಟ್ಕೋಬಹುದು. ಹಾಗೇನೆ 4.5 ಮೀಟ್ರು ತಗೊಂಡ್ರೆ ಫುಲ್ ಸಣ್ಣ ಒಳಗಡೆ ಪನ್ನ ದೊಡ್ಡದಾಗಿ ನರಿಗೆ ಇಟ್ಕೊಂಡು ಮಾಡ್ಬೋದು. ಸಣ್ಣ ಇರೋರು ಬೇಡ, ನಮ್ಮ ಸೈಜ್ ಮೀಡಿಯಂ ಇದ್ದವರು 4, 4.5 ತಗೊಳ್ಳಿ. ಇಲ್ಲ ಮೀಡಿಯಂ ಇರೋರು 3 ಮೀಟ್ರ್ 3.5 ಮೀಟ್ರು ಸಾಕು. ತುಂಬಾ ನರಿಗೆ ಕೊಟ್ರು ಕೂಡ ಇದು ತುಂಬಾ ನರಿಗೆ ನೋಡಕ್ ಚೆನ್ನಾಗಿ ಕಾಣ್ತೀವಿ ಅನ್ಸುತ್ತೆ, ತುಂಬಾ ನರಿಗೆ ಕೊಟ್ರು ಕೂಡ ದಪ್ಪ ಕಾಣಿಸ್ತೀವಿ. ಒಂದು 3.5 ಮೀಟ್ರು 4 ಮೀಟ್ರ್ ಇದ್ರೆ ಕರೆಕ್ಟಾಗಿ ಆಗುತ್ತೆ. ಓಕೆನಾ? ಇವಾಗ ನಂದು ಕೂಡ 3.5 ಮೀಟ್ರ್ ಇದೆ, ಎಲ್ಲ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಉದ್ದ ಹೇಗೆ ಕಟ್ ಮಾಡಬೇಕು ಅಂದ್ರೆ 40 ಇಂಚು ಉದ್ದ ತಗೊಂಡಿದೀವಿ ಅಲ್ಲ, ಅದರಲ್ಲಿ 2ನ್ನ ಮೈನಸ್ ಮಾಡಬೇಕು. ಟೋಟಲ್ಲು 38, ಅಟ್ಯಾಚಿಂಗಿಗೆ 1 ಇಂಚು, ಟೋಟಲ್ 39ನ ಕಟ್ ಮಾಡ್ಕೋಬೇಕು, ಮಡಿಸ್ಕೋಬೇಕು. ಯಾವ ರೀತಿ ಮಡಿಸ್ಬೇಕು ಅಂದರೆ ಮಾಮೂಲಿ ಸ್ಯಾರಿ ಮಡಿಸಿರ್ತೀವಲ್ಲ ಆ ರೀತಿ ಮಡಿಸ್ಕೋಬೇಕು. ಈ ರೀತಿ ಮಡಿಸ್ಕೋಬೇಕು. ನೀಟಾಗಿ ಒಂದೇ ಸಮ ಇರಬೇಕು, ಉದ್ದ ತುಂಡ ಮಾಡ್ಕೋಬೇಡಿ, ಓಕೆನಾ? ಈ ರೀತಿ ಮಡಿಸ್ಕೊಂಡು ನೆಲಕ್ಕೆ ಹಾಸಿ. ಓಕೆ, ಉದ್ದ ಎಷ್ಟು ತಗೋಬೇಕಪ್ಪ ಅಂತಂದ್ರೆ ನಮಗೆ ಟೋಟಲ್ ಬಂದು 40 ಬೇಕಲ್ವಾ? 40ರಲ್ಲಿ ಮೇಲ್ಗಡೆ 2 ಇಂಚು ಮೈನಸ್ ಮಾಡೋಣ. ಹಾಗಾಗಿ ನಾವು 32 ಮೈನಸ್ ಮಾಡಬೇಕು. ಏನಕ್ಕೆ ಅಂತಂದ್ರೆ 2 ಇಂಚ್ ಪಟ್ಟಿ ಬರುತ್ತೆ, ಇದಕ್ಕೆ ಅಟ್ಯಾಚಿಗೆ 1 ಇಂಚ್ ಬೇಕಲ್ಲ, ಹಾಗಾಗಿ 1 ಇಂಚ್ ಆ್ಯಡ್ ಮಾಡ್ಕೋಬೇಕು. ಮೇಡಮ್ ಒಂದೇ ಸಲ ಒಂದೇ ಸಲ ಹೇಳ್ಕೊಡಿ ಅಂತಂದ್ರೆ ನಿಮಗೆ 40ರಲ್ಲಿ 1 ಇಂಚ್ ಮೈನಸ್ ಮಾಡಿಕೊಂಡು 39 ತಗೊಳ್ಳಿ. ಪಟ್ಟಿ 2 ಇಂಚ್ ತಗೊಂಡ್ರೆ ಟೋಟಲ್ ಲೆಂತ್ ಬಂದು 40 ಬರುತ್ತೆ. ಇಲ್ಲಿ ಅಟ್ಯಾಚಿಂಗ್ ಹೋದಾಗ ಇಲ್ಲಿ ಅರ್ಧ ಇಂಚು ಹೊರಟೋಗುತ್ತೆ, ಅಲ್ಲೇನು ಫೋಲ್ಡಿಂಗ್ ಏನಿರಲ್ಲ, ಅರ್ಧ ಇಂಚು ಚೂರು ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಟೋಟಲ್ 39 ತಗೊಂತಾ ಇದ್ದೀನಿ. ಇಲ್ಲಿ ಪಟ್ಟಿ ಬಂದು 2 ಇಂಚ್ ಬರುತ್ತೆ. 39ರಲ್ಲಿ ಒಂದು ಅರ್ಧ ಇಂಚು ನಾವು ಅಟ್ಯಾಚಿಂಗಲ್ಲೇ ಹೋಗ್ಬಿಡುತ್ತೆ. ಪಟ್ಟಿ ಬಂದು ರೆಡಿ 2, 2.5 ಬಂದರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಅರ್ಥ ಆಯ್ತಾ? ಸ್ಟ್ರೈಟ್ ಲೈನ್ ಹಾಕೋಣ. ನಿಮ್ ಲೈನ್ ಕಾಣಿಸ್ತಿಲ್ಲ ಅಂದ್ರೆ ನಮ್ಗೆ ಲೆಂತ್ ಎಷ್ಟು ತಗೊಂಡಿರ್ತೀರೋ ಆ ಲೆಂತಿಗೆ ಸ್ಟ್ರೈಟ್ ಲೈನ್ ಹಾಕ್ಬೇಕು. ಇದನ್ನ ಕಟ್ ಮಾಡ್ಕೋಬೇಕು. ಲಂಗದ ಕಟಿಂಗ್ ತುಂಬಾ ಈಸಿ ಕಣ್ರೋ, ಸ್ಟಿಚಿಂಗ್ ಒಂಚೂರು ನೋಡ್ಕೊಂಬಿಟ್ರೆ ತುಂಬಾ ಈಸಿ. ಇದೊಂಚೂರು ಗ್ರ್ಯಾಂಡಾಗಿ ಹೇಳ್ಕೊಡ್ತೀನಿ, ಕ್ಯಾನ್ವಾಸ್ ಹೊಲಿಯೋದು ಲೆಹಂಗಾ ಥರನೇ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಓಕೆನಾ? ಲೆಂತ್ ಕ್ಲಿಯರ್ ಆಯ್ತಾ? ಇದಷ್ಟೇ, ಮತ್ತಿನ್ನೇನು ಇದರಲ್ಲಿ ಕಟ್ ಮಾಡಂಗೇನಿಲ್ಲ, ಕರೆಕ್ಟಾಗಿರುತ್ತೆ. ಇವಾಗ ಪಟ್ಟಿ ಹೆಂಗೆ ಕಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವು ಲೈನಿಂಗ್ ಕೂಡ ಹಾಕಿ ಹೊಲಿಬೋದು. ಲೈನಿಂಗ್ ಬೇಕು ಅಂದ್ರೆ ಲೈನಿಂಗ್ ಹಾಕ್ಬೋದು, ಲೈನಿಂಗ್ ಬೇಡ ಅಂತಂದ್ರೆ ಹಾಗೇನೆ ಕೂಡ ಸ್ಟಿಚ್ ಮಾಡ್ಬೋದು. ಬಟ್ ಇದು ಬಟ್ಟೆ ಚೆನ್ನಾಗಿ ಇದು ಹೊರಗಡೆ ಎಲ್ಲ ಚುಚ್ಚುತ್ತೆ ಅನ್ನೋ ಕಾರಣಕ್ಕೆ ಲೈನಿಂಗ್ ಹಾಕೋಣ. ಲೈನಿಂಗ್ ಎಷ್ಟು ಕಟ್ ಮಾಡ್ಕೋಬೇಕು ಅಂತಂದ್ರೆ ತೋರಿಸ್ತೀನಿ. ಇವಾಗ ಲೆಂತ್ ಬಂದು 39 ಕಟ್ ಮಾಡಿದೀವಲ್ಲ, 1 ಇಂಚು ಅಥವಾ 2 ಇಂಚು ಲೈನಿಂಗು ಕಮ್ಮಿ ಇರಬೇಕು ಉದ್ದ. ಓಕೆನಾ? ಅದು ಉದ್ದದ ಕಟ್ ಮಾಡ್ಕೊಂತೀರಲ್ಲ ಲೈನಿಂಗು ಸೇಮೇ ಇರುತ್ತೆ. ನಾನು 2.5 ಮೀಟರ್ನ ಲೈನಿಂಗ್ ತಗೊಳ್ಳಿ. ಓಕೆ, 2.5 ಮೀಟರ್ ಲೈನಿಂಗ್ ತಗೊಂಡು ಉದ್ದ ಬಂದು ಸೇಮ್ 2.5 ಮೀಟರ್ ಲೈನಿಂಗ್ ತಗೊಂಡು ಹೀಗೆ ಫೋಲ್ಡ್ ಮಾಡಿ ಲೆಂತ್ ಬಂದು ಇದನ್ನ 39 ಕಟ್ ಮಾಡ್ಕೊಂಡಿರೋದನ್ನ ಅದನ್ನ 38ಕ್ಕೆ ಕಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಸ್ಟ್ರೈಟ್ ಕಟ್ ಮಾಡ್ಕೊಳ್ಳೋದಲ್ವಾ, ಹಾಗಾಗಿ ನಾನು ಇವಾಗ ಕಟ್ ಮಾಡ್ಕೊತೀನಿ. ಅದು ಲೈನಿಂಗ್ ತಗೊಳ್ಳೋದು ಆ ಕಡೆ ಇಟ್ಟಿದ್ದೀನಿ. ಹಾಗಾಗಿ ಮತ್ತೆ ಇದನ್ನ ಹೆಂಗ್ ಕಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಪಟ್ಟಿ ರೆಡಿ ಬಂದು 4 ಅಥವಾ 5 ಇಂಚು ಉದ್ದ ತಗೊಳ್ಳಿ. ಇಷ್ಟು ಇರಲಿ, ನೀಟಾಗಿ ಕುತ್ಕೊಳ್ಳುತ್ತೆ ಪಟ್ಟಿ. ಇದನ್ನ ಕ್ಯಾನ್ವಾಸ್ ಹಾಕಿ ಲೈನಿಂಗ್ ಹಾಕೋಣ. ಓಕೆ, ಸುತ್ತಳತೆ ಎಷ್ಟು ಹೇಳಿದೆ ಆಗ್ಲೇ? 40.
ಟೋಟಲ್ ಸಿಂಗಲ್ ಆಗಿ ತಗೊಂತಾ ಇರೋದು, ಸಿಂಗಲ್ ಆಗಿ 47. ಓಕೆ ನೋಡಿ, ಟೋಟಲ್ ಲೆಂತು 47ನ ತಗೊಂತಾ ಇರೋದು. 47 ತಗೊಂಡು ಇದನ್ನ ಸ್ಟ್ರೈಟು ಕಟ್ ಮಾಡ್ಕೊಳ್ಳೋಣ. ಇದು ಸೊಂಟದ ಸುತ್ತಳತೆ. ಇದನ್ನ ಎಷ್ಟು ಕಟ್ ಮಾಡ್ಕೊಂಡಿದೀವೋ ಅಷ್ಟನ್ನೇ ಕ್ಯಾನ್ವಾಸು ಕಟ್ ಮಾಡ್ಕೋಬೇಕು, ಅದ್ರ ಜೊತೆಗೆ ಲೈನಿಂಗು ಕಟ್ ಮಾಡ್ಕೋಬೇಕು. ಸೇಮ್ ಲೆಂತಲ್ಲೇನೆ ಕಟ್ ಮಾಡ್ಕೊಂಡ್ರೆ ಮುಗೀತು. ಓಕೆನಾ? ಇವಾಗ ಲಂಗ ಕಟ್ಟಿಂಗು ಇಷ್ಟೇ ಕಣ್ರೋ. ಇದು ಲೈನಿಂಗ್ ಒಂದು ಕಟ್ ಮಾಡ್ಕೊಳ್ಳಿ, ಸೇಮ್ ಹೇಳಿದ್ನಲ್ಲ ಅಷ್ಟೇನೆ, ಇನ್ನೇನು ಅದು ಸ್ಟ್ರೈಟ್ ಕಟ್ ಮಾಡ್ಕೊಳ್ಳೋದು, ಹಾಗಾಗಿ ಅದನ್ನೇನು ತೋರಿಸ್ತಾ ಇಲ್ಲ. ಇವಾಗ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋಗಳು ಬರ್ತಾ ಹೋಗುತ್ತೆ. ಓಕೆ.
ಓಕೆ, ನೋಡಿದ್ರಲ್ವಾ ಲೆಹೆಂಗನ ಹೇಗೆ ಕಟ್ ಮಾಡಬೇಕು ಅಂತ. ಅದೇ ರೀತಿ ನೀವು ಕೂಡ ಸ್ಯಾರಿಲಾದರೂ ಓಕೆ, ಇಲ್ಲ ಪೀಸ್ ತಂದಾದರೂ ಓಕೆ, ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ನಾನು ನಿಮಗೆ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.